Welcome to my channel. ಇಂದಿನ ತರಗತಿಯಲ್ಲಿ ನಾವು ಏನ್ ಮಾಡೋಣಪ್ಪ ಅಂದ್ರೆ ಕರ್ನಾಟಕ ಮೂರು ಕರ್ನಾಟಕ ಯುದ್ಧಗಳ ಕುರಿತು ಅಧ್ಯಯನ ಮಾಡೋಣ ಬನ್ನಿ. ನೋಡಿ, ಬ್ರಿಟಿಷರು ಮತ್ತು ಫ್ರೆಂಚರ ನಡುವಿನ ಸ್ಪರ್ಧೆ ಹದಿನೆಂಟನೇ ಶತಮಾನದ ಮಧ್ಯಭಾಗದಲ್ಲಿ ನಡೆಯುತ್ತದೆ. ಆ ಸಂದರ್ಭದಲ್ಲಿ ಹೈದರಾಬಾದ್ ಸಂಸ್ಥಾನ ಮತ್ತು ಕರ್ನಾಟಿಕ್ ಸಂಸ್ಥಾನಗಳಲ್ಲಿ, ಕರ್ನಾಟಕ ಅಂತಂದ್ರೆ ತಮಿಳುನಾಡಿನ ಪೂರ್ವ ಭಾಗ, ಅಲ್ಲಿ ರಾಜಕೀಯ ಅಸ್ಥಿರತೆ ಹೊಂದಿರ್ತೈತಿ. ರಾಜಕೀಯ ಅಸ್ಥಿರತೆ ಉಂಟಾಗಿ ಈ ರಾಜಕೀಯ ಅಸ್ಥಿರತೆಯನ್ನು ರಾಜಕೀಯ ಅಸ್ಥಿರತೆಯ ಲಾಭವನ್ನು ಪಡೆಯುವುದಕ್ಕಾಗಿ ಫ್ರೆಂಚರು ನಾಮೇಲು ನೀಮೇಲು ಅನ್ನುವಂಥ ಸಂದರ್ಭದಲ್ಲಿಯೇ ಉಂಟಾಗಿದ್ದು ಮೊದಲೇ ಕಾರ್ನಾಟಿಕ್ ಯುದ್ಧ. ಮೊದಲೇ ಕಾರ್ನಾಟಿಕ್ ಯುದ್ಧ ನೋಡ್ರಿ, ಈ ರೀತಿಯಾಗಿ ನೋಡ್ಬೋದು ನಾವು. ಒಂದನೇ ಕಾರ್ನಾಟಿಕ್ ಯುದ್ಧ ಹದಿನೇಳುನೂರ ನಲವತ್ತಾರರಿಂದ ಹದಿನೇ ಹದಿನೇಳುನೂರ ನಲವತ್ತೆಂಟರವರೆಗೆ ಅಂತಂದ್ರೆ ಸತತವಾಗಿ ಎರಡು ವರ್ಷಗಳ ಕಾಲ ಈ ಯುದ್ಧ ನಡೀತೈತಿ. ಈ ಯುದ್ಧ ಯಾರ್ಯಾರ ಮಧ್ಯೆ ನಡೀತದ ಅಂತಂದ್ರೆ ಡೂಪ್ಲೆ ಮತ್ತು ಇಂಗ್ಲಿಷರ ಮಧ್ಯೆ ನಡೆಯುತ್ತದೆ. ಅದಾದ ನಂತರ ಫ್ರೆಂಚ್ ಸೇನಾ ಸೇನೆಯ ಮುಖ್ಯಸ್ಥ ಲಾಬೋರ್ಡ್ ಬರ್ತಾನೆ. ಲಾಬೋರ್ಡನೈಸ್ ಎನ್ನುವಂಥ ಒಬ್ಬ ಫ್ರೆಂಚ್ ಸೇನಾನಿ, ಫ್ರೆಂಚ್ ಸೇನೆಯ ಮುಖ್ಯಸ್ಥ ಮಾರಿಷಸ್ನಿಂದ ಬಂದು ಇಂಗ್ಲಿಷರೊಂದಿಗೆ ಹೋರಾಡಿ ಮದ್ರಾಸ್ ಪ್ರಾಂತ್ಯವನ್ನು ವಶಪಡಿಸ್ಕೊಂತಾನೆ. ಅದಾದ ನಂತರ ಈ ಮದ್ರಾಸ್ ಪ್ರಾಂತ್ಯವನ್ನು ವಶಪಡಿಸಿಕೊಂಡ ನಂತರ ಏನ್ ಮಾಡ್ತಾರೆ ಇಂಗ್ಲಿಷರು, ಮತ್ತೆ ಮರಳಿ ಒಂದು ಪ್ರಯತ್ನ ಪಡ್ತಾರೆ. ಆಗನೂ ಸಹ ವಿಫಲರಾದ ನಂತರ ಬ್ರಿಟಿಷರು ಕರ್ನಾಟಕದ ನವಾಬ ಅನ್ವರ್ ಅನ್ವರುದ್ದೀನ್ಗೆ ಮೊರೆ ಹೋಗ್ತಾರೆ. ಮೊರೆ ಹೋದ ನಂತರ ನವಾಬನಾದ ಅನ್ವರುದ್ದೀನ್ ತನ್ನ ಸೇನೆಯನ್ನು ಕಳಿಸ್ತಾನೆ ಬ್ರಿಟಿಷರೊಂದಿಗೆ, ಬ್ರಿಟಿಷರಿಗೆ ಸಹಕಾರ ಮಾಡ್ತಾನೆ. ಫ್ರೆಂಚರ ವಿರುದ್ಧ ಹೋರಾಡುವುದಕ್ಕ ನವಾಬ ಅನ್ವರುದ್ದೀನ್ ಸಹಕಾರ ಮಾಡ್ತಾನೆ. ಕೊನೆಗೆ ಬ್ರಿಟಿಷರು ಗೆಲುವನ್ನು ಸಾಧಿಸದೆ ಏನ್ ಮಾಡ್ತಾರೆ, ಆ ಅನ್ವರುದ್ದೀನ್ನ ಸೇನೆನೂ ಸಹ ಫ್ರೆಂಚರು ಸೋಲಿಸ್ತಾರೆ. ಸೋಲಿಸಿದ ನಂತರ ಆ ಬ್ರಿಟಿಷರು ತನ್ನ ಒಳಸಂಚನ್ನು ಹೂಡಿ ಹಣ ಕೊಟ್ಟು ಫ್ರೆಂಚ್ ಸೇನಾನಿಗೆ ಹಣ ಕೊಡ್ತಾರೆ. ಹಣ ಕೊಟ್ಟು ಮದ್ರಾಸನ್ನು ವಶಪಡಿಸ್ಕೋತಾರೆ. ಕೊನೆಗೆ ಡೂಪ್ಲೆ ಮತ್ತೆ ಮರಳಿ ಪ್ರಯತ್ನಿಸ್ತಾನೆ. ಆ ಸಂದರ್ಭದಲ್ಲಿ ಡೂಪ್ಲೆ ವಿಫಲನಾಗ್ತಾನೆ. ಯಾಕಪ್ಪ ಅಂದ್ರೆ ಅವನದೇ ಆದಂತ ಸೇನಾನಿ ಏನ್ ಮಾಡಿರ್ತಾನೆ, ಅವನಿಗೆ ಹಣದ ಆಸೆಗಾಗಿ ಆ ಮದ್ರಾಸ್ ಪ್ರಾಂತ್ಯವನ್ನು ಬಿಟ್ಟು ಹೋಗಿರ್ತಾನೆ. ಅಂತ ಸಂದರ್ಭದಲ್ಲಿ ಡೂಪ್ಲೆ ಅಸಹಾಯಕನಾಗ್ತಾನೆ. ಆ ಮದ್ರಾಸ್ ಮರಳಿ ಪಡೆಯುವುದರಲ್ಲಿ ವಿಫಲನಾಗ್ತಾನೆ. ಆಗ ಈ ಒಂದು ಮೂರನೇ ಕರ್ನಾಟಕ ಯುದ್ಧ ಎಕ್ಸ್ಲಾ ಚಾಂಪೇಲ್ ಒಪ್ ಚಾಂಪೇಲ್ ಒಪ್ಪಂದದ ಮೂಲಕ ಕೊನೆಗಾಣುತ್ತದೆ. ಅದಾದ ನಂತರ ಉಂಟಾಗಿದ್ದೆ ಎರಡನೇ ಕರ್ನಾಟಿಕ್ ಯುದ್ಧ ಅಂತ ಹೇಳಿ ಹೇಳ್ಬೋದು. ಒಂದನೇ ಕರ್ನಾಟಕ ಯುದ್ಧ ಆದ ನಂತರ ಬ್ರಿಟಿಷರು ಮತ್ತು ಫ್ರೆಂಚರು ಸುಮ್ಮನೆ ಕೂಡದೆ ಮತ್ತೆ ಏನ್ ಮಾಡ್ತಾರೆ, ಹೈದರಾಬಾದ್ ಮತ್ತು ಕರ್ನಾಟಕದ ಕರ್ನಾಟಕದ ಮೇಲೆ ತನ್ನ ಪ್ರಭುತ್ವವನ್ನು ಸಾಧಿಸಲು ಕೆಲವೊಂದಿಷ್ಟು ಕಾರ್ಯಗಳನ್ನು ಮಾಡ್ತಾರೆ ನೋಡ್ರಿ.
ನಿಮಗೆ ತಿಳಿದಿರಲಿ, ಹೈದರಾಬಾದ್ ಸಂಸ್ಥಾನದ ನಿಜಾಮ ಅಸಫ್ ಜಾ ಹದಿನೇಳುನೂರ ನಲವತ್ತೆಂಟರಲ್ಲಿ ಮರಣ ಹೊಂದ್ತಾನೆ. ಸಿಂಹಾಸನಕ್ಕಾಗಿ ಅವನ ಮಗ ನಾಸಿರ್ ಜಂಗ್, ಯಾರು? ನಾಸಿರ್ ಜಂಗ್, ಅವನ ಮಗಳ ಮಗ ಮುಜಫರ್ ಜಂಗ್ ನಡುವೆ ಕಲಹ ಉಂಟಾಗುತ್ತದೆ. ಇದು ಬೇಕಾಗಿದ್ದ ಅಂಶನೇ ಆಗಿರ್ತೈತಿ ಬ್ರಿಟಿಷರು ಮತ್ತು ಫ್ರೆಂಚರಿಗೆ. ಅತ್ತ ಕರ್ನಾಟಕದಲ್ಲಿ ಚಂದಾ ಸಾಹೇಬ್ ಮತ್ತು ಅನ್ವರುದ್ದೀನ್ನ ನಡುವೆ ಸಿಂಹಾಸನಕ್ಕೆ ಕಿತ್ತಾಟ ಆರಂಭವಾಗಿರ್ತೈತಿ. ಆಗ ಫ್ರೆಂಚರು ಹೈದರಾಬಾದಿನಲ್ಲಿ ಮುಜಫರ್ ಜಂಗನಿಗೆ, ಕರ್ನಾಟಕದಲ್ಲಿ ಚಂದಾ ಸಾಹೇಬನಿಗೆ ಸಹಕಾರ ನೀಡ್ತಾರೆ. ಹಾಗಾದ್ರೆ ನೋಡ್ರಿ, ಬ್ರಿಟಿಷರ್ ಏನ್ ಮಾಡ್ತಾರೆ? ನಾಸಿರ್ ಜಂಗನಿಗೆ ಮತ್ತು ಅನ್ವರುದ್ದೀನ್ಗೆ ಸಹಕಾರ ಮಾಡ್ತಾರೆ. ಇಲ್ಲಿ ಫ್ರೆಂಚರು ಮುಜಫರ್ ಜಂಗನಿಗೆ ಸಹಕಾರ ಮಾಡಿದ್ರು. ಆದ ನಂತರ ಕರ್ನಾಟಕದಲ್ಲಿ ಚಂದಾ ಸಾಹೇಬ್ನಿಗೆ ಸಹಕಾರ ಮಾಡ್ತಾರೆ. ಆಗ ಏನಪ್ಪಾ ಅಂದ್ರೆ ಇಲ್ಲಿ ಬ್ರಿಟಿಷರು ನಾಸಿರ್ ಜಂಗ ಮತ್ತು ಅನ್ವರುದ್ದೀನ್ಗೆ ಬೆಂಬಲವನ್ನು ನೀಡ್ತಾರೆ. ಅಷ್ಟೇ ಅಲ್ಲದೆ ಅಷ್ಟಾದ ನಂತರ ಏನಪ್ಪಾ ಆಗುತ್ತಂದ್ರೆ ಹದಿನೇಳುನೂರ ನಲವತ್ತೊಂಬತ್ತರಲ್ಲಿ ಚಂದಾ ಸಾಹೇಬ್, ಮುಜಫರ್ ಜಂಗ್ ಮತ್ತು ಫ್ರೆಂಚರ ಪಡೆ ಪಡೆಗಳು ಒಂದಾಗಿ ಅನ್ವರುದ್ದೀನನ್ನು ಅಂಬೂರು ಕದನದಲ್ಲಿ ಕೊಲ್ಲುತ್ತಾರೆ. ಕೊಂದ ನಂತರ ಚಂದಾ ಸಾಹೇಬನನ್ನು ಕರ್ನಾಟಕದ ನವಾಬನನ್ನಾಗಿ ಮಾಡ್ತಾರೆ. ಅನ್ವರುದ್ದೀನ್ನ ಮಗ ಮೊಹಮ್ಮದ್ ಅಲಿ ಬ್ರಿಟಿಷರ ನೆರವಿಗೆ ತಿರುಚನಪಲ್ಲಿಯಲ್ಲಿ ನೆಲೆ ನಿಂತನು. ಆ ನೋಡ್ರಿ, ಇಲ್ಲಿ ಬ್ರಿಟಿಷರು ಅನ್ವರುದ್ದೀನ್ಗೆ ಸಹಕಾರ ಮಾಡ್ತಿದ್ರು. ಅನ್ವರುದ್ದೀನ್ಗೆ ಸಹಕಾರ ಮಾಡ್ತಿದ್ರು ಅಂತ ತಿಳ್ಕೊಂಡು ಚಂದಾ ಸಾಹೇಬ, ಮುಜಫರ್ ಜಂಗ, ಫ್ರೆಂಚರು ಸೇರಿ ಏನ್ ಮಾಡ್ತಾರೆ? ಆ ಅನ್ವರುದ್ದೀನನ್ನು ಅಂಬೂರು ಕದನದಲ್ಲಿ ಸೋಲಿಸ್ತಾರೆ. ಸೋಲಿಸಿದ ಸೋಲಿಸಿದ ನಂತರ ಏನ್ ಮಾಡ್ತಾರೆ? ಚಂದಾ ಸಾಹೇಬನನ್ನು ಕರ್ನಾಟಕನ ಅರಸನಾಗಿ ನೇಮಕ ಮಾಡ್ತಾರೆ. ಆಗ ಅನ್ವರುದ್ದೀನ್ನ ಮಗ ಮೊಹಮ್ಮದ್ ಅಲಿ ಏನ್ ಮಾಡ್ತಾನೆ? ಬ್ರಿಟಿಷರಿಗೆ ನೆರವಿಗೆ ತಿರುಚನಪಲ್ಲಿಗೆ ಹೋಗ್ತಾನೆ. ತಿರುಚನಪಲ್ಲಿಗೆ ಹೋಗಿ ನೆರವು ಕೊಡಿ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ. ಆಗ ಹೈದರಾಬಾದಿನಲ್ಲಿ ಮುಜಫರ್ ಜಂಗನನ್ನು ಚಂದಾ ಸಾಹೇಬ ಮತ್ತು ಫ್ರೆಂಚರ ಸಹಾಯದಿಂದ ನಾಸಿರ್ ಜಂಗನನ್ನು ಕೊಂದು ನಿಜಾಮನಾದ ಸ್ವಲ್ಪ ದಿನಗಳಲ್ಲಿ ಹತ್ಯೆಗೀಡಾಗುತ್ತಾನೆ. ಆಗ ಫ್ರೆಂಚರು ಅಸಫ್ ಜಾನ್ ಇನ್ನೊಬ್ಬ ಮಗ ಸಲಾಬತ್ ಜಂಗನನ್ನು ನಿಜಾಮನಾಗಿ ಮಾಡ್ತಾರೆ. ಈ ಹೈದರಾಬಾದ್ನಲ್ಲಿ ಏನ್ ಮಾಡ್ತಾರೆ ಫ್ರೆಂಚರು? ಚಂದಾ ಸಾಹೇಬ್ ಮತ್ತು ಫ್ರೆಂಚರು ಸೇರಿ ನಾಸಿರ್ ಜಂಗನನ್ನು ಕೊಂದು ಆ, ಏನ್ ಮಾಡ್ತಾರೆ ಅಂದ್ರೆ ಆ ಸ್ಥಾನಕ್ಕೆ ಅಸಫ್ ಜಾನನ್ನ ಇನ್ನೊಬ್ಬ ಮಗನನ್ನು ಸಲಾಬತ್ ಜಂಗನಿಗೆ ನಿಜಾಮನನ್ನಾಗಿ ನೇಮಕ ಮಾಡ್ತಾರೆ. ಈ ಕಾರಣದಿಂದ ಇದಕ್ಕೆ ಪ್ರ ಪ್ರತೀಕಾರವನ್ನು ತೆಗೆದುಕೊಳ್ಳೋದಕ್ಕೆ ಎರಡನೇ ಕಾರ್ನಾಟಿಕ್ ಯುದ್ಧ ಆರಂಭಗೊಳ್ತೈತಿ.
ಎರಡನೇ ಕಾರ್ನಾಟಿಕ್ ಯುದ್ಧ ಹದಿನೇಳುನೂರ ನಲವತ್ತೊಂಬತ್ತರಿಂದ ಹದಿನೇಳುನೂರ ಐವತ್ನಾಲ್ಕರವರೆಗೆ ಅಂತಂದ್ರೆ ಸತತವಾಗಿ ಐದು ವರ್ಷಗಳ ಕಾಲ ಈ ಒಂದು ಕದನ ಯುದ್ಧ ನಡೆಯುತ್ತದೆ. ಯಾರ್ಯಾರ ಮಧ್ಯೆ ಅಂದ್ರೆ ಬುಸ್ ಬುಸ್ಸಿ ಮತ್ತು ಬ್ರಿಟಿಷರ ರಾಬರ್ಟ್ ಕ್ಲೈವ್ನ ನಡುವೆ ಈ ಒಂದು ಯುದ್ಧ ನಡೆಯುತ್ತದೆ. ಫ್ರೆಂಚರು ಅಸಫ್ ಜಾನನ ಮಗನಾದ ಸಲಾಬತ್ ಜಂಗನಿಗೆ ಹೈದರಾಬಾದ್ ನಿಜಾಮನನ್ನಾಗಿ ಮಾಡುವ ಕಾರಣದಿಂದಾಗಿ ಎರಡನೇ ಕಾರ್ನಾಟಿಕ ಯುದ್ಧ ಪ್ರಾರಂಭಗೊಳ್ತೈತಿ. ಕರ್ನಾಟಕ ಸಂಸ್ಥಾನದಲ್ಲಿ ಏನ್ ಮಾಡ್ತಾರೆ, ಚಂದಾ ಸಾಹೇಬನನ್ನು ಫ್ರೆಂಚರು ಒಬ್ಬ ಅರಸನನ್ನಾಗಿ ನೇಮಕ ಮಾಡ್ತಾರೆ. ನೋಡ್ರಿ, ಫ್ರೆಂಚರು ಏನ್ ಮಾಡ್ತಾರೆ, ಹೈದರಾಬಾದ್ನಲ್ಲಿ ಸಲಾಬತ್ ಜಂಗನಿಗೆ ಮಾಡಿದ್ರೆ ಇಲ್ಲಿ ಕರ್ನಾಟಕದಲ್ಲಿ ಚಂದಾ ಸಾಹೇಬನನ್ನು ಮಾಡ್ತಾರೆ. ಆದ್ರೆ ಬ್ರಿಟಿಷರು ಏನ್ ಮಾಡಿದ್ರು, ಅನ್ವರುದ್ದೀನ್ ಮತ್ ಅನ್ವರುದ್ದೀನ್ಗೆ ಮತ್ತು ಹೈದರಾಬಾದ್ನಲ್ಲಿ ಅನ್ವರುದ್ದೀನ್ಗೆ, ಕರ್ನಾಟಕದಲ್ಲಿ ಆ ಏನ್ ಮಾಡ್ತಾರೆ ಅಂದ್ರೆ ನೋಡ್ರಿ, ಎರಡನೇ ಕಾರ್ನಾಟಿಕ್ ಯುದ್ಧ ಹದಿನೇಳುನೂರ ನಲವತ್ತೊಂಬತ್ತರಿಂದ ಹದಿನೇಳುನೂರ ಐವತ್ನಾಲ್ಕರವರೆಗೆ ಸತತವಾಗಿ ಐದು ವರ್ಷಗಳ ಕಾಲ ನಡೀತದೆ. ಫ್ರೆಂಚರ ಸೇನಾನಿ ಬುಸ್ಸಿ ಮತ್ತು ಬ್ರಿಟಿಷರ ಸೇನಾನಿ ರಾಬರ್ಟ್ ಕ್ಲೈವ್ನ ಮಧ್ಯೆ ನಡೀತೈತಿ. ಫ್ರೆಂಚರು ಇದಕ್ಕೆ ಕಾರಣ ಏನು, ಕರ್ನಾಟಕ ಯುದ್ಧ ನಡೆಯೋದಕ್ಕೆ ಕಾರಣ ಏನು ಅಂತಂದ್ರೆ ಎರಡನೇ ಕರ್ನಾಟಕ ಯುದ್ಧಕ್ಕೆ ಕಾರಣ ಫ್ರೆಂಚರ ಅಸಫ್ ಜಾನನ ಮಗನಾದ ಸಲಾಬತ್ ಜಂಗನನ್ನು ಹೈದರಾಬಾದ್ ನಿಜಾಮನನ್ನಾಗಿ ಮಾಡ್ತಾರೆ. ಅದಾದ ನಂತರ ಕರ್ನಾಟಕ ಸಂಸ್ಥಾನದಲ್ಲಿ ಚಂದಾ ಸಾಹೇಬನನ್ನು ಏನಪ್ಪಾ ಅಂದ್ರೆ ಅಲ್ಲಿನ ದೊರೆಯಾಗಿ ನೇಮಕ ಮಾಡ್ತಾರೆ. ಆದ್ದರಿಂದ ಏನಾಗುತ್ತೆ, ಬ್ರಿಟಿಷರು ಸಿಟ್ಟಿಗೆದ್ದು, ಯಾಕಪ್ಪ ಅಂದ್ರೆ ಬ್ರಿಟಿಷರು ಅನ್ವರುದ್ದೀನ್ ಮತ್ತು ನಾಸಿರ್ ಜಂಗನಿಗೆ ಸಹ ಸಹಕಾರ ಮಾಡ್ತಿರ್ತಾರೆ. ಅಂತ ಸಂದರ್ಭದಲ್ಲಿ ಅವರು ಫ್ರೆಂಚರು ಬ್ರಿಟಿಷರಿಗೆ ವಿರೋಧ ಮಾಡಿಕೊಂಡು ಇಲ್ಲಿ ಸಲಾಬತ್ ಜಂಗ್ ಮತ್ತು ಚಂದಾ ಸಾಹೇಬನನ್ನು ನೇಮಕ ಮಾಡಿರ್ತಾರೆ. ಆದ ಕಾರಣಕ್ಕಾಗಿ ಎರಡನೇ ಕರ್ನಾಟಕ ಯುದ್ಧ ಆರಂಭಗೊಳ್ತೈತಿ. ಆಗ ಬ್ರಿಟಿಷ್ ಸೇನಾನಿ ರಾಬರ್ಟ್ ಕ್ಲೈವನು ಕರ್ನಾಟಕ ಮೇಲೆ ಆಕ್ರಮಣ ಮಾಡಿ ಚಂದಾ ಸಾಹೇಬನನ್ನು ಬಂಧಿಸಿ ಕೊಂದು ಬಿಡ್ತಾನೆ. ಅದಾದ ನಂತರ ಅನ್ವರುದ್ದೀನನ ಮಗನಾದ ಅಲಿಯನ್ನು ನವಾಬನನ್ನಾಗಿ ನೇಮಕ ಮಾಡ್ತಾನೆ. ಅಲಿ ಅವರಿಗೆ ಮೊರೆ ಹೋಗಿರ್ತಾನೆ, ತಿರುಚಿನಾಪಲ್ಲಿಗೆ ಹೋಗಿ ಕುಂತಿರ್ತಾನೆ, ನೆಲೆ ನಿಂತಿರ್ತಾನೆ, ಗೊತ್ತಿದೆಯಲ್ಲೋ. ಆ ಆ ಅಲಿಯನ್ನು ಏನ್ ಮಾಡ್ತಾನೆ ಈಗ, ಆ ಚಂದಾ ಸಾಹೇಬನನ್ನು ಕೊಂದು ರಾಬರ್ಟ್ ಕ್ಲೈವ ನವಾಬನನ್ನಾಗಿ ನೇಮಕ ಮಾಡಿ ಏನಾಗತ್ತಂದ್ರೆ ಕೊನೆಗೆ ಯುದ್ಧದಲ್ಲಿ ಫ್ರೆಂಚರು ಸೋಲ್ತಾರೆ. ಸೋತ ನಂತರ ಪಾಂಡಿಚೇರಿ ಒಪ್ಪಂದದೊಂದಿಗೆ ಈ ಎರಡನೇ ಕರ್ನಾಟಕ ಯುದ್ಧ ಕೊನೆಗೊಳ್ಳುತ್ತದೆ. ಈಗ ಮೂರನೇ ಒಂದು ಕಾರ್ನಾಟಿಕ್ ಯುದ್ಧ, ಎರಡನೇ ಕಾರ್ನಾಟಿಕ್ ಯುದ್ಧ ಪಾಂಡಿಚೇರಿ ಒಪ್ಪಂದದೊಂದಿಗೆ ಕೊನೆಯಾಗುತ್ತದೆ. ಅದಾದ ನಂತರ ಈ ಫ್ರೆಂಚರು ಸೋತು ಸಹ ಏನ್ ಮಾಡ್ತಾರೆ, ಮತ್ತೆ ಮರಳಿ ಪ್ರಯತ್ನಿಸ್ತಾರೆ. ಫ್ರೆಂಚರ ಒಂದು ಸೇನಾನಿ ಕೌಂಟ್ ಡಿ ಲ್ಯಾಲಿ ಏನ್ ಮಾಡ್ತಾನೆ, ಹದಿನೇಳುನೂರ ಅರವತ್ತರಲ್ಲಿ ವಾಂಡಿವಾಶ್ ಕೋಟೆಯ ಮೇಲೆ ದಾಳಿ ಯತ್ನ ಮಾಡ್ತಾನೆ.
ಆ ಸಂದರ್ಭದಲ್ಲಿ ಬ್ರಿಟಿಷ್ ಸೇನಾನಿ ಸರ್ ಐರ್ಕೂಟ್ ಅನ್ನುವಂಥವನು ಆ ವಾಂಡಿವಾಶ್ ಕದನದಲ್ಲಿ ಕೌ ಕೌಂಟ್ ಡಿ ಲ್ಯಾಲಿಗೆ ಸೋಲಿಸ್ತಾನೆ. ಕೌಂಟ್ ಡಿ ಲ್ಯಾಲಿ ಸೋತ ನಂತರ ಅಲ್ಲಿನ ಒಂದು ಸೇನಾನಿ, ಮಹಾಸೇನಾನಿ ಏನ್ ಮಾಡ್ ಆಗಿರ್ತಾನೆ, ಬುಸ್ಸಿ ಆಗಿರ್ತಾನೆ. ಆ ಬುಸ್ಸಿಯನ್ನು ಸಹ ಸೆರೆ ಹಿಡಿತಾರೆ. ಸೆರೆ ಹಿಡಿದ ನಂತರ ಹಲವಾರು ಪ್ರಯತ್ನಗಳು ಮಾಡಿದ ನಂತರ ಕೌಂಟ್ ಡಿ ಲ್ಯಾಲಿ ಹದಿನೇಳುನೂರ ಅರವತ್ತೊಂದರಲ್ಲಿ ಬ್ರಿಟಿಷರಿಗೆ ಶರಣಾಗ್ತಾನೆ. ಹದಿನೇಳುನೂರ ಅರವತ್ತ್ ಮೂರರಲ್ಲಿ ಏನಾಗುತ್ತಂದ್ರೆ ಪ್ಯಾರಿಸ್ ಒಪ್ಪಂದದೊಂದಿಗೆ ಮೂರನೇ ಕಾರ್ನಾಟಿಕ್ ಯುದ್ಧ ಕೊನೆಯಾಗುತ್ತದೆ. ಇಷ್ಟೇನಪ್ಪಾ ಅಂದ್ರೆ ಒಂದು ಈ ಮೂರು ಕಾರ್ನಾಟಿಕ್ ಯುದ್ಧಗಳ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಈ ನಮ್ಮ ಚಾನೆಲ್ ಅನ್ನು ಶೇರ್, ಸಬ್ಸ್ಕ್ರೈಬ್, ಲೈಕ್ ಬಟನ್ ಅನ್ನು ಕ್ಲಿಕ್ ಮಾಡಿ ಈ ಒಂದು ಚಾನೆಲ್ಗೆ ಬೆಳೆಸಿ. ಧನ್ಯವಾದಗಳು.